Hubballi Dharwad ಅವಳಿ ನಗರ ಹಾಗೂ ಗ್ರಾಮೀಣ ಭಾಗಗಳಿಗೆ ದಿನದ 24 ಗಂಟೆ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡಲು ಯೋಜನೆ ಕೈಗೆತ್ತಿಕೊಳ್ಳಲಾಗಿತ್ತು. ಆದರೆ ಕಳೆದ 5 ವರ್ಷಗಳಿಂದ ಇದರ ಕಾಮಗಾರಿ ಮಾತ್ರ ಪೂರ್ಣಗೊಂಡಿಲ್ಲ. ಇದರಿಂದ ರೋಸಿ ಹೋಗಿರುವ ಸಚಿವರು ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲು ಮಾಡಲು ಮುಂದಾಗಿದ್ದಾರೆ.
ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಹಾಗೂ ಗ್ರಾಮೀಣ ಭಾಗಕ್ಕೆ ಮನೆ ಮನೆಗೆ ನೀರು ಸರಬರಾಜು ಮಾಡಲು L&T ಕಂಪನಿಗೆ ಟೆಂಡರ್ ಕೊಡಲಾಗಿತ್ತು. ಕಾಮಗಾರಿ ಆರಂಭವಾಗಿದ್ದು ನೋಡಿದ್ರೆ ಇಷ್ಟೊತ್ತಿಗೆ ಜನರಿಗೆ ನೀರು ಸಿಗ್ಬೇಕಿತ್ತು. ಆದ್ರೆ ಕಂಪನಿ ಕಳ್ಳಾಟಕ್ಕೆ ಜನರ ಜೊತೆಗೆ ಜನಪ್ರತಿನಿಧಿಗಳು ಹೈರಾಣಾಗಿ ಹೋಗಿದ್ದಾರೆ. 5 ವರ್ಷ ಕಳೆದ್ರೂ ಮುಗಿಯದ ಕಾಮಗಾರಿ. ಗುತ್ತಿಗೆದಾರರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಲು ನಿರ್ಧಾರ. ಈ ಕಾಮಗಾರಿಗೆ ಗುತ್ತಿಗೆ ಕೊಟ್ಟು 5 ವರ್ಷಗಳೇ ಕಳೆದಿದೆ. ಬಹಳಷ್ಟು ಬಾರಿ ಬೆಂಗಳೂರಿನಲ್ಲೇ ಈ L&T company ಜೊತೆ ಸಭೆಯನ್ನ ಮಾಡಲಾಗಿದೆ. ಅಲ್ಲದೆ ಕಂಪನಿಯ ಡೈರೆಕ್ಟರ್ ಸೇರಿ ಹಲವು ಮ್ಯಾನೇಜರ್ಗಳ ಜೊತೆ ಸಚಿವರು, ಶಾಸಕರು ಸಭೆ ಮಾಡಿ ಎಚ್ಚರಿಕೆಯನ್ನ ನೀಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಹೀಗಾಗಿ ಇದೀಗ ಅವರ ಮೇಲೆ ಕ್ರಿಮಿನಲ್ ಕೇಸ್ ಹಾಕುವುದಲ್ಲದೆ ಕಂಪನಿಯನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಲು ಸಚಿವ ಸಂತೋಷ್ ಲಾಡ್ ಮುಂದಾಗಿದ್ದಾರೆ.
ನಾವು ಭಾಳಷ್ಟು ಸರಿ ಸಂಬಂಧಪಟ್ಟಂಥ ಸಚಿವರ ಜೊತೆ 2 ಬಾರಿ 3 ಬಾರಿ ಅಲ್ಲ, ವರ್ಷದಲ್ಲಿ ಸುಮಾರು 3ರಷ್ಟು 4ರಷ್ಟು ಮೀಟಿಂಗ್ ನಾವು ಮಾಡಿದ್ದೇವೆ, ಕಳೆದ ಸರ್ಕಾರಗಳು ಮಾಡಿದ್ದಾವೆ. ಇದು ಎಲ್ಲೋ ಒಂದು ಹಂತಕ್ಕೆ ನಮಗೂ ತಾಳ್ಮೆ ಮೀರಿ ಹೋಗ್ತಕ್ಕಂಥದ್ದು ಕಾಣ್ತಾ ಇದೆ. ಹಂಗಾಗಿ ಇದು ಎಲ್ಲೋ ಒಂದು ಜಾಗದಲ್ಲಿ ಇವ್ರ ಮೇಲೆ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಮಾಡ್ಬೋದಾ, ಕ್ರಿಮಿನಲ್ ಕೇಸ್ ಹಾಕ್ಬೋದಾ ಅಂತಕ್ಕಂಥದ್ದು ಒಂದು ಲೀಗಲ್ ಒಪಿನಿಯನ್ ತೊಗೊಳ್ತೀವಿ. ಅದ್ರ ಜೊತೆ ಜೊತೆಗೆ ಮತ್ತೆ ಇನ್ನೂ ಒಂದು ವಾರದಲ್ಲಿ ಅಥವಾ 10 ದಿವಸದಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಮೀಟಿಂಗನ್ನು ಮಾಡಿ ಇಂಥ ಕಂಪ್ನಿಗಳನ್ನ ಬ್ಲ್ಯಾಕ್ ಲಿಸ್ಟ್ ಆಗಬೇಕು. ಯಾಕಂದರೆ L&T is I am one of the most proud ನಮಗೆ ಅಂತ ಒಂದು ಇಂಟರ್ನ್ಯಾಷನಲ್ ಕಂಪ್ನಿ ಇರ್ತಕ್ಕಂಥದ್ದು ಈ ರೀತಿಯಾದಂಥ ಕೆಲಸ ಮಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಂದಹಾಗೆ ಬೆಳಗಾವಿ ಜಿಲ್ಲೆ ಸವದತ್ತಿಯ ಮಲಪ್ರಭಾ ನದಿಗೆ ನಿರ್ಮಿಸಿರುವ ನವಿಲುತೀರ್ಥ ಜಲಾಶಯದಿಂದ ನೀರು ತರೋ ಯೋಜನೆ ಇದು. ಈ ಯೋಜನೆಯಿಂದ ಒಟ್ಟು 368 ಗ್ರಾಮಗಳಿಗೆ ನೀರು ಕೊಡುವ ಉದ್ದೇಶ ಇದೆ. ಯೋಜನೆ ಪ್ರಕಾರ ಒಂದೇ ವರ್ಷದಲ್ಲಿ ಕಾಮಗಾರಿ ಪೂರ್ಣಗೊಳಿಸಿ ನೀರು ಕೊಡಬೇಕಿತ್ತು. ಆದ್ರೆ ನೀರು ಸಿಗೋದಿರ್ಲಿ, ಕಾಮಗಾರಿಗೆ ಅವಳಿ ನಗರದ ರಸ್ತೆಗಳು ಗುಂಡಿಮಯವಾಗಿದ್ದು ಜನ ರಸ್ತೆಯಲ್ಲಿ ಸಂಚರಿಸೋದೂ ಕಷ್ಟವಾಗಿದೆ.
ಈ ಹುಬ್ಳಿ ಧಾರವಾಡ ಮಹಾನಗರ ಅವಳಿ ನಗರದಾಗ ಈ L&T ಅವರು ಭಾಳ ವರ್ಷದಿಂದ ಈ ರೋಡ್ ಹಡ್ಡೋದು, ಪೈಪ್ಲೈನ್ ಹಾಕೋದು ಕೆಲಸ ಏನು ಚಾಲೂ ಮಾಡ್ಯಾರಲ್ಲ, ಅದು ಎಷ್ಟು ವರ್ಷ ಆದರೂ ಮುಗಿಯಾಕತ್ತಿಲ್ಲ. ಅದು ಯಾವಾಗ ಮುಗಿತೈತೆ ಅನ್ನೋದು ನಮಗೂ ಅರ್ಥ ಆಗತ್ತಿಲ್ಲ. ಆಮ್ಯಾಗ ಅದರಿಂದ ಜನಸಾಮಾನ್ಯರಿಗೆ ಭಾಳ ತೊಂದರೆ ಆಗೈತಿ. ಈ ಬೈಕ್ ಆತು, ಕಾರ್ ಆತು, ಅವ್ರಿಗೆಲ್ಲ ಭಾಳ ತೊಂದರೆ ಆಗೈತಿ. ರೋಡನ್ನು ಹಡ್ತಾರೆ, ಒಳ್ಳೆ ಅದನ್ನು ಸರಿಯಾಗಿ ಮುಚ್ಚೋದೂ ಇಲ್ಲ ಅವರು, ಹಂಗೆ ಬಿಟ್ಬಿಡ್ತಾರೆ ಅದನ್ನು. ಇದನ್ನು ಯಾವಾಗ ಮುಗಿಸ್ತಾರೆ ಅನ್ನೋದು ನಮಗೆ ತಿಳಿಯಾಕತ್ತಿಲ್ಲ. ಆದಷ್ಟು ಲಘುನ ಮುಗಿಸ್ರಿ ಅಂತೇಳಿ ನಾವು ನಿಮ್ಮ ಮುಖಾಂತರ ಅವ್ರಿಗೆ ಮನವಿ ಮಾಡ್ತೀವಿ. ಆಮ್ಯಾಗ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರದಾರ ಅವ್ರಿಗೆ ಕೂಡ ಮನವಿ ಮಾಡ್ಕೋತೀವಿ.
ಈ ಹಿಂದೆ ಇದೇ ಕಂಪನಿ ಕಾಮಗಾರಿ ತಡ ಮಾಡಿದ್ದಕ್ಕೆ 25 ಕೋಟಿ ರೂಪಾಯಿ ದಂಡ ಹಾಕಲಾಗಿತ್ತು. ಇದೀಗ ಈ ಕಾಮಗಾರಿಯಲ್ಲೂ ಕೂಡ ಅದೇ ಪರಿಸ್ಥಿತಿ ಎದುರಾಗಿದೆ. ಆದಷ್ಟು ಬೇಗ ಕಾಮಗಾರಿ ಮುಗಿಸಿ ಜನರಿಗೆ ನೀರು ಸಿಗುವಂತೆ ಕ್ರಮ ಕೈಗೊಳ್ಳಬೇಕಿದೆ. Manjunath Yadalli, News18 Dharwad.